ನಾಚಿಕೆ ಆಗಲ್ಲ? 12 ರೂಪಾಯಿ, 13 ರೂಪಾಯಿ, 100 ರೂಪಾಯಿ ತೆರಿಗೆ ಕಲೆಕ್ಟ್ ಮಾಡಿದ್ರೆ 12, 13 ರೂಪಾಯಿ ನಮಗೆ ವಾಪಸ್ ಬರ್ತಕ್ಕಂಥದ್ದು. ಕರ್ನಾಟಕದಿಂದ ಈ ವರ್ಷ ಕಲೆಕ್ಟ್ ಆಗಿರ್ತಕ್ಕಂಥ ತೆರಿಗೆ 4,30,000 ಕೋಟಿಗೂ ಹೆಚ್ಚು. 4,30,000 ಕೋಟಿಗೂ ಹೆಚ್ಚು. ನಮ್ಗೆ ವಾಪಸ್ ಬರೋದು ಎಷ್ಟು ಗೊತ್ತಾ? 50,257 ಕೋಟಿ. Are you happy with this? Are you happy with this? ಬಿಜೆಪಿಯವರು ಸಿದ್ದರಾಮಯ್ಯ ಸುಳ್ಳು ಹೇಳ್ತಾ ಇದ್ದಾರೆ, ಕೇಂದ್ರ ಸರ್ಕಾರದವರು ಕೊಡ್ತಾ ಇರ್ತಕ್ಕಂಥದ್ದು ಸರಿಯಾಗಿದೆ ಅಂತೇಳಿ 7 ಕೋಟಿ ಕನ್ನಡಿಗರಿಗೆ ಅನ್ಯಾಯ ಮಾಡ್ತಾ ಇದ್ದಾರಲ್ಲ, ನೀವು ಅದನ್ನು ಸಹಿಸ್ಕೋತೀರಾ? ಚಿಕ್ಕಮಗಳೂರಿನ ಜನ ರಾಜಕೀಯವಾಗಿ ಪ್ರಬುದ್ಧರು, ನೀವು ಯಾರು ಕೂಡ ಸಹಿಸ್ಕೊಳ್ಬಾರದು. 15ನೇ ಹಣಕಾಸಿನ ಆಯೋಗದಲ್ಲಿ ನಮಗೆ ದೊಡ್ಡ ಅನ್ಯಾಯ ಆಯಿತು. ಈ ಅನ್ಯಾಯವನ್ನು ಡೆಲ್ಲಿನಲ್ಲಿ ಪ್ರತಿಭಟನೆ ಮಾಡಿದ್ರೆ ಅವ್ರ ಜೊತೆ ಸೇರ್ಕೊಂಡು ಕೋಲೆ ಬಸವನ ಥರ ತಲೆ ಅಲ್ಲಾಡ್ಸಿದ್ರಲ್ಲ ಇವರು, ಈ ಬಿಜೆಪಿಯವರು. ಸಿ ಟಿ ರವಿ, ನಂಗೆ ನಾಚಿಕೆ ಆಗಲ್ಲ ನಿನಗೆ? ನಾಚಿಕೆ ಆಗಲ್ಲ? ಮಾನ ಮರ್ಯಾದೆ ಏನಾದ್ರು ಇದೆಯಾ? 7 ಕೋಟಿ ಕನ್ನಡಿಗರಿಗೆ ಮಾಡ್ತಕ್ಕಂಥ ದ್ರೋಹ ಇದು. 7 ಕೋಟಿ ಕನ್ನಡಿಗರಿಗೆ ಮಾಡ್ತಕ್ಕಂಥ ದ್ರೋಹ. ಇದನ್ನು ಒಪ್ಕೋಬೇಕಾ?